ಇದು ಮನುವಾದದ ಮನಸ್ಥಿತಿ, ಇದು RSS ನ ಮನಸ್ಥಿತಿ. ಈ ರೀತಿ ಕೆಲವೊಮ್ಮೆ ಬಹಿರಂಗ ಆಗ್ತದೆ, ಕೆಲವೊಮ್ಮೆ ಇದು ಬಹಿರಂಗ ಆಗ್ತದೆ. ಒಳಗಡೆ ಎಷ್ಟು ವಿಷ ಇರ್ಬೋದು ಇವರಿಗೆ, ಮತ ಮಾತ್ರ ಬೇಕು ಇವರಿಗೆ. ಅದು ಈಗಾಗಲೇ ಮೇಡಮ್ ಹೇಳ್ದಂಗೆ ಎಲ್ಲಿ ನಿಂತ್ಕೊಂಡು ಬಂಡಿಸಿದ್ದೇಗೌಡ್ರೆ, ಚರಿತ್ರೆಯನ್ನೊಮ್ಮೆ ಓದಿ. ನಿಮ್ಮದೇ ನಾಡಿನ ಶ್ರೀರಂಗಪಟ್ಟಣದಲ್ಲಿ ಸರಿಸುಮಾರು 38 ವರ್ಷಗಳ ಆಡಳಿತ ಮಾಡಿದ ಇಡೀ ವಿಶ್ವಕ್ಕೆ ಮಾದರಿಯ ಒಬ್ಬ ಆಡಳಿತಗಾರ 200 ವರ್ಷದ ಕೆಳಗೆ ಬದುಕಿ ಹೋಗಿದ್ದ ಅನ್ನೋದನ್ನು ಓದಿ ತಿಳ್ಕೊಳ್ಳಿ. ಎಂತಹ ಆಡಳಿತವನ್ನು ಕೊಟ್ಟು ಗೊತ್ತೇನ್ರಿ? ಇಡೀ ಭಾರತದ ಇತಿಹಾಸದಲ್ಲಿ ಉಳುವವರಿಗೆ ಭೂಮಿಯನ್ನು ಕೊಡಬೇಕು, ಉಳುವವನೇ ಭೂಮಿ ಒಡೆಯ, ಭೂಮಿಯನ್ನು ಕೊಡಬೇಕು. ಕೊಟ್ಟಂತ ಒಬ್ಬ ಧೀರ ಇದ್ರೆ ಟಿಪ್ಪು ಸುಲ್ತಾನ್ ಕಣ್ರಿ. ನಿಮ್ಮ ಸಮುದಾಯದ ಒಕ್ಕಲಿಗರಿಗೆ, ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಭೂಮಿ ಕೊಟ್ಟವ್ರು ಕಣ್ರಿ. ನೀನು ಒಕ್ಕಲಿಗ, ನೀನ್ ಗೌಡನ ಭೂಮಿ ಕೊಡಬೇಡಿ, ನೀನು ದಲಿತನ ಭೂಮಿ ಕೊಡಬೇಡಿ, ನೀನು ಹಿಂದುಳಿದವರ ಕುರುಬನ ಭೂಮಿ ಕೊಡಬೇಡಿ ಹೇಳಿಲ್ಲ ರೀ ಟಿಪ್ಪು ಸುಲ್ತಾನ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ಲಿಲ್ಲ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ರಾಜ ಆಗಿದ್ದ, ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಆದ್ರೂ ಕೂಡ ಒಬ್ಬ ರಾಜಧರ್ಮ ಪಾಲಿಸಿದ, ಉಳುವವನಿಗೆ ಭೂಮಿಯನ್ನು ಕೊಡ್ರಿ ಅಂತೇಳಿ ಕೊಟ್ಟ ಇತಿಹಾಸ ತಿಳ್ಕೊಳ್ಳಿ ನೀವು. ರೈತರಿಗೆ ನೀರಾವರಿಗೋಸ್ಕರ ಕನ್ನಂಬಾಡಿ ಕಟ್ಟೆಗೆ ಏನು ಅಸ್ತಿವಾರ ಹಾಕಿದ್ರು ಟಿಪ್ಪು ಸುಲ್ತಾನ್. ಈ ನಾಡಿನ 35,000 ಕೆರೆಕಟ್ಟೆಗಳನ್ನ ನಿರ್ಮಿಸಿದ್ದು ಟಿಪ್ಪು ಸುಲ್ತಾನ್. ಯಾಕೋಸ್ಕರ? ರೈತರಿಗೋಸ್ಕರ, ಬಡವರಿಗೋಸ್ಕರ. ಜಾತಿ ನೋಡ್ಲಿಲ್ಲ ಬಂಡಿ ಸಿದ್ದೇಗೌಡ್ರೆ, ಜಾತಿ ನೋಡ್ಲಿಲ್ಲ ಅವರು. ನೀರುಗಂಟಿಗಳ, ದಲಿತರನ್ನ ನೀರುಗಂಟಿಗಳಾಗಿ ನೇಮಿಸಿದ್ರು, ಏನು ನೀರಾವರಿ ಕೊಡ್ಲಿಕ್ಕೆ. ಇಂತಹ ಆಡಳಿತ ಚೈನಾದಿಂದ ರೇಷ್ಮೆಯನ್ನು ತರಿಸಿದ್ರು. ಇವತ್ತು ಮಂಡ್ಯ, ಕೋಲಾರ, ರಾಮನಗರ, ಈ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಈ ಸುತ್ತಮುತ್ತಲಿನಲ್ಲಿ ಇವತ್ತು ರೇಷ್ಮೆ ಬೆಳೀತಿದ್ರೆ ಆ ಬೆಳೆಗಾರರು ಇವತ್ತು ಟಿಪ್ಪು ಸುಲ್ತಾನ್ ನೆನಪಿಸ್ಕೋಬೇಕು. ಯಾಕಂದ್ರೆ ಇಲ್ಲಿ ಬರಗಾಲ ಇದ್ದಾಗ ಚೈನಾದಿಂದ ರೇಷ್ಮೆಯನ್ನ ಈ ನಾಡಿಗೆ ಪರಿಚಯಿಸಿದ್ರು ಟಿಪ್ಪು ಸುಲ್ತಾನ್. ಯಾರಿಗೋಸ್ಕರ? ರೈತರಿಗೋಸ್ಕರ. ಬಂಡಿಸಿದ್ದೇಗೌಡ್ರೆ, ಈ ರೇಷ್ಮೆ ಸಾಬರು ಬೆಳಿಬೇಡಿ, ಗೌಡ್ರು ಬೆಳಿಬೇಡಿ, ಒಕ್ಕಲಿಗರು ಬೆಳಿಬೇಡಿ, ದಲಿತರು ಬೆಳಿಬೇಡಿ ಅಂತ ಹೇಳಿಲ್ಲ ಕಣ್ರಿ. ಇತಿಹಾಸದಿಂದ ಪಾಠ ಕಲಿಯಿರಿ. ನಿಮ್ಮಂತವ್ರಿಗೆ ಬೇಸರ ಆಗ್ತಾ ಇದೆ ನಮಗೆ. ಮಾನ್ಯ ಚಲುವರಾಯ ಸ್ವಾಮಿ ಅವರು ನಮ್ಮನ್ನು ಕರೆದು, ನೀವೆಲ್ಲ ಕ್ಯಾಂಡಿಡೇಟ್ ಹಾಕ್ಬೇಡಿ, ದಯವಿಟ್ಟು ನೀವೆಲ್ಲ ಇವತ್ತು ಬೆಂಬಲಿಸಬೇಕು ನಮ್ಗೆ, ನಮ್ಗೆಲ್ಲ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಪಕ್ಷಕ್ಕೆ ಓಟ್ ಹಾಕಿ ಅಂತ ಕೇಳ್ಕೊಂಡ ಮೇಲೆಗೆ ನಾವೆಲ್ಲ ಪಕ್ಷಾತೀತವಾಗಿ ಈಗಾಗಲೇ ಮೇಡಮ್ ಹೇಳಿದ್ರು, ನಿಮ್ಮನ್ನ ಬೆಂಬಲಿಸಿದ್ವಿ. ನಿಮ್ಮಿಂದ 1 ರೂಪಾಯಿ ನಾವು ಕೇಳಲಿಲ್ಲ. ಚಲುವರಾಯ ಸ್ವಾಮಿ ಅವರ ಹತ್ರ ಆಗ್ಲಿ, ಯಾರ ಹತ್ರ ಆಗ್ಲಿ 1 ರೂಪಾಯಿ ಬೇಡಿಕೆ ಇರ್ಲಿಲ್ಲ. ನಾವು ಗೌರವಯುತವಾಗಿ ನಾವು ಎಲ್ಲರ ಬೆಂಬಲ ಕೊಟ್ಟು ಒಂದು ಜಾತ್ಯತೀತ ಸರ್ಕಾರ ಬರಲಿ, ಒಂದು ಪ್ರಜಾತಂತ್ರ ಸರ್ಕಾರ ಬರಲಿ ಅಂತ ಹೇಳಿ ಆಸೆ ಮಾಡಿ ನಿಮಗೆ ಓಟ್ ಹಾಕಿ ಗೆಲ್ಸಿದ್ರೆ ಇಂಥ ಮಾತುಗಳನ್ನ ಹೇಳ್ತೀರಾ? ಇಂಥ ಮನಸ್ಥಿತಿಯ ನಿಮ್ದು?
ಮಾನ್ಯ ವಿಧಾನಸಭಾ ಅಧ್ಯಕ್ಷರಿಗೆ ನಾವು ಹೇಳುವಂತದ್ದು ಏನೋ, ವಿಧಾನಸೌಧದಲ್ಲಿ ನಿಮ್ಮ ಎದುರುಗಡೆ, ನಿಮ್ಮ ಕುರ್ಚಿ ಎದುರುಗಡೆಗೆ ಪೇಪರ್ ಬಿಸಾಕಿದ್ರು ಅಂತ ಹೇಳಿ 18 MLAಗಳನ್ನ ವಜಾಗೊಳಿಸಿದ್ರಲ್ಲ, ಇವತ್ತು ಈ ದೇಶದ ಸಂವಿಧಾನಕ್ಕೆ ಅವರು ಏನು ಪ್ರಮಾಣ ವಚನ ವಿಧಾನಸೌಧದಲ್ಲಿ ನಿಮ್ಮೆದುರು ಸ್ವೀಕರಿಸಿದ್ರೆ ಅದಕ್ಕೆ ಅಪಮಾನ ಮಾಡಿದ್ದಾರೆ. ಆ ಕಾರಣಕ್ಕೆ ಅವರನ್ನ ನೀವು ವಜಾಗೊಳಿಸಬೇಕು. ಅದೇ ರೀತಿ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರು ಈ ಶಾಸಕರನ್ನ ವಜಾಗೊಳಿಸಬೇಕು, ನಿಮ್ಮ ಬದ್ಧತೆಯನ್ನ ನೀವು ತೋರಿಸಬೇಕು. ಇನ್ನು ಯಾರಿಗೆ ಧಮಕಿ ಹಾಕಿರೋದು ಇವರು? ಒಬ್ಬ ಕರ್ತವ್ಯ ನಿರತ ಅಧಿಕಾರಿಗೆ ನಿಮಗೆ ನೇಣು ಹಾಕ್ತೀನಿ ಅಂತ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಈ ಹಿಂದೆ ಕೂಡ ಅವರ ಮೇಲೆ ಒಂದು ಕೇಸ್ ಇದೆ. ಇದೇ ರೀತಿ ಒಬ್ಬ ಅಧಿಕಾರಿಗೆ ಧಮಕಿ ಹಾಕಿದ ಒಂದು FIR ಆಗಿದೆ. ಇವತ್ತು ಆ ಯಾವ ಅಧಿಕಾರಿ ಇದ್ದಾರೆ ಅವರಿಗೆ ನಾನು ಮನವಿ ಮಾಡೋದು, ನಿಮಗೆ ಮಾತ್ರ ಅವಮಾನ ಮಾಡಿದ್ದಲ್ಲ ಮಾನ್ಯ ಕಂದಾಯದ ಅಧಿಕಾರಿಗಳೇ, ಇಡೀ ರಾಜ್ಯದ ಇಡೀ ಉದ್ಯೋಗಿಗಳಿಗೆ, ಕಾರ್ಯಾಂಗಕ್ಕೆ ಅವಮಾನ ಮಾಡಿದ್ದಾರೆ. ಆ ಕಾರಣಕ್ಕೆ ನೀವು ಈ MLA ವಿರುದ್ಧ ನೀವು FIR ಮಾಡಬೇಕು. ಒಂದನೇದು ಬಹಿರಂಗವಾಗಿ ಕೊಲೆ ಬೆದರಿಕೆ ಹಾಕಿದ್ದಾರೆ, ಎರಡನೇದು ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಆ ಸೆಕ್ಷನ್ ಅಡಿಯಲ್ಲಿ ನೀವು ಕಂಪ್ಲೇಂಟ್ ಅನ್ನು ಕೊಡಬೇಕು. ಅದೇ ರೀತಿ ಮಂಡ್ಯ SP ಅವರಿಗೆ ನಾನು ಹೇಳುವಂತದ್ದು, ನೀವು ಸಂವಿಧಾನದ ಬಗ್ಗೆ ನಿಮ್ಗೆ ನಂಬಿಕೆ ಇದ್ರೆ, ಕಾನೂನಿನ ಬಗ್ಗೆ ನಿಮ್ಗೆ ಗೌರವ ಇದೆ ಅಂತಾದ್ರೆ, ಕಾಕಿ ನಿಮ್ಗೆ ಗೌರವ ಇದ್ರೆ, ಇಂತಹ ಗೂಂಡಾ ಶಾಸಕನ ವಿರುದ್ಧ ಸುಮೋಟೋ ಕೇಸು ದಾಖಲಿಸುವ ಮೂಲಕ ನಾನು ಖಾಕಿಯ ಧರ್ಮವನ್ನ ಪಾಲಿಸ್ತೇನೆ ಅಂತ ಮಂಡ್ಯ SP ಅವರು ನಿರೂಪಿಸಬೇಕು ಅಂತ ಹೇಳಿ ಅವರಲ್ಲಿ ನಾನು ಆಗ್ರಹಿಸ್ತೇನೆ. ಹಾಗೆ ಮಾತ್ರ ಮಾತ್ರ ಈ ಪೊಲೀಸ್ ವ್ಯವಸ್ಥೆಗೆ, ಕಾನೂನಿಗೆ, ಸಂವಿಧಾನಕ್ಕೆ ಒಂದು ಅರ್ಥ ಬರುತ್ತೆ. ಇಂಥ ಗೂಂಡಾಗಳಿಗೆ ಈ ರೀತಿ ಕಾನೂನು ಪಾಠ ಕಲಿಸ್ಬೇಕು. ಶಾಸಕರೇ ಅವರು, ಯಾರೇ ಒಬ್ರು ಬೀದಿಲಿ ಹೋಗೋರು ಯಾರೋ ಮಾತಾಡಿದ್ರೆ ನಮ್ಗೆ ಇಷ್ಟು ವಿಷಾದ ಆಗ್ತಾ ಇರ್ಲಿಲ್ಲ. ಒಬ್ಬ ಕಾಂಗ್ರೆಸ್ ಶಾಸಕನಾಗಿ ಶಾಸನ ರೂಪಿಸುವ ಜಾಗದಲ್ಲಿ ಹೋಗಿ ಗೌರವ, ಅಲ್ಲಿ ಸಂವಿಧಾನದ ಎದುರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಜಾರಿಗೆ ತರಬೇಕಾದ ಜಾಗಕ್ಕೆ ನಾವೆಲ್ಲ ಕಳಿಸಿದ್ರೆ ಈ ರೀತಿಯ ಕೋಮುವಾದಿ ಮನಸ್ಥಿತಿಯಿಂದ ಈ ರೀತಿ ಮಾತಾಡ್ತಾರೆ ಅಂತಂದ್ರೆ ಎಂತಹ ಪರಿಸ್ಥಿತಿ ಈ ನಾಡಿಗೆ, ಅದು ಒಬ್ಬ ಕಾಂಗ್ರೆಸ್ MLA ಮಾತಾಡ್ತಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸರ್ಕಾರಕ್ಕೆ ನಾವು ಈ ಎಲ್ಲ ಹೋರಾಟಗಾರರ ಪರವಾಗಿ ಮನವಿ ಸಲ್ಲಿಸುವಂತದ್ದು, ಈ ಶಾಸಕರನ್ನ ತಕ್ಷಣ ವಜಾಗೊಳಿಸಬೇಕು. ಮಾನ್ಯ ಸ್ಪೀಕರ್ ಅವರು ಇವರ ಶಾಸಕತ್ವವನ್ನ ಅನರ್ಹಗೊಳಿಸಬೇಕು. ಮುಂದೆ ನಾವು ಈ ವಿಚಾರದಲ್ಲಿ ಸ್ಪೀಕರ್ ಅವರನ್ನ ಭೇಟಿ ಮಾಡಲಿದ್ದೇವೆ, ರಾಜ್ಯಪಾಲರನ್ನು ನಾವು ಭೇಟಿ ಮಾಡ್ತೇವೆ.
ಅಲ್ಪಸಂಖ್ಯಾತರ ಆಯೋಗಕ್ಕೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಎಲ್ಲ ಕೆಲಸಗಳನ್ನು ನಾವು ಮಾಡ್ತೇವೆ. ಅದರೊಂದಿಗೆ ನಿಮ್ಮ ನಿಮ್ಮ ಜವಾಬ್ದಾರಿ ಅಂತ ಹೇಳಿ ಆಯಾ ಅಧಿಕಾರಿಗಳು ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಇವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಬೇಕು, ಸ್ವಯಂ ಪ್ರೇರಿತ ಕೇಸು ದಾಖಲಿಸಬೇಕು ಅಂತ ಆಗ್ರಹವನ್ನು ಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ SDPI.
ಜಿಂದಾಬಾದ್.